ಅಶೋಕನ ಧರ್ಮಶಾಸ್ತ್ರಗಳು ಅಂತಲೇ ಅದು ಅದಕ್ಕೆ ಅವಕ್ಕೆ ಒಂದು ಲೇಬಲ್ ಕೊಟ್ಬಿಟ್ಟಿದ್ದಾರೆ.
ಓಕೆ ಓಕೆ ಧರ್ಮ ಪ್ರಚಾರದ ಶಾಸನಗಳು
ಅವನು ತನ್ನ ಧರ್ಮ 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 ಪ್ರಚಾರಕ್ಕೆ ಬರೆಸಿದಂಥ ಒಂದು ಶಾಸನಗಳವು ಅಷ್ಟೇ.
ಏನು ವಿಷಯ ಹೇಳಿ?
ಅಲ್ಲಿ ಏನೂ ಇಲ್ಲ ವಿಷಯ. ಎಲ್ಲ ಮನುಷ್ಯರು ಚೆನ್ನಾಗಿ ಬಾಳಿ ಬದುಕಬೇಕು, ಒಳ್ಳೆಯತನದಲ್ಲಿ ಬದುಕಬೇಕು, ಗುರು ಹಿರಿಯರಿಗೆ ಗುರು ಹಿರಿಯರಿಗೆ ಗೌರವ ಕೊಡಬೇಕು, ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು. ಸೊ ಈ ಥರ ತತ್ವಗಳನ್ನು ಆತ ಹಾಕ್ಸಿದ್ದಾನೆ.
ಅದಕ್ಕೇನಾದ್ರು ಬುದ್ಧಿಸಮ್ ಟಚ್ ಇದೆಯಾ?
ಹೌದು, ಬ ನಾ ಅವನು ಹೇಳ್ಕೊಳ್ತಾನೆ, ನಾನಿಂಥ ಇಷ್ಟು ವರ್ಷಗಳಾಗಿದೆ ನಾನು ಬೌದ್ಧ ತತ್ವವನ್ನು ಅಂಗೀಕರಿಸಿ ಇಷ್ಟು ದಿನಗಳಾಗಿದೆ, ಇಂತಿಂಥ ಜಾಗಗಳನ್ನು ನೋಡಿದೆ. ಬುದ್ಧನ ಬುದ್ಧ ಹುಟ್ಟಿದಂಥ ಊರುಗಳ ಊರು ಊರಿಗೆ ಹೋಗಿ ಬರ್ತಾನೆ ಅವನು, ಲುಂಬಿನಿವನಕ್ಕೆ ಹೋಗಿ ಬರ್ತಾನೆ, ಮತ್ತು ಬೇರೆ ಬೇರೆ ಕಡೆ ಸಹ ಹೋಗ್ತಾನೆ.
ಹ್ಞೂ
ಬುದ್ಧ ಅಶೋ ಇವನು ಅವನು ಮೊದಲನೇ ಸಾರಿ ಪ್ರವಚನ ನೀಡಿದಂಥ ಕ ಬನ ಇದು ಯಾವುದು ವಾರಣಾಸಿಗೆ ಹೋಗ್ತಾನೆ, ವಾರಣಾಸಿಲಿ ಒಂದು ಸ್ತಂಭ ಹಾಕ್ಸಿದ್ದಾನೆ. ಅವೆಲ್ಲ ಅವನ ಕಾಲದಲ್ಲಿ ಹಾಕ್ಸಿರೋದು, ಇವತ್ತು ಹೊಸ್ದಾಗಿ ಏನೂ ಇಲ್ಲ ಅಲ್ಲಿ.
ಹ್ಞೂ
ಸೊ ಹೀಗಾಗಿ ಅವನು ಎಲ್ಲ ಬುದ್ಧ ಓಡಾಡಿದಂಥ ಜಾಗಗಳಲ್ಲೆಲ್ಲ ಓಡಾಡಿ ಅವನಲ್ಲಿ ಅವನ ಆ ನೆನಪಿಗಾಗಿ ಅವನು ಅನೇಕ ಇವುಗಳನ್ನು ಹಾಕ್ಸ್ತಾನೆ, ಸ್ತೂಪಗಳನ್ನು ಬರೆಸ್ತಾನೆ.
ಓಕೆ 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 ಅಂದರೆ ಈ ಬೌದ್ಧ ಧರ್ಮದ ಪ್ರಚಾರದ ಶಾಸನಗಳೇ ನಮಗೆ ಸಿಕ್ಕಿರೋದು.
ಹೌದು, ಪ್ರಚಾರದ ಭಾಗವಾಗೇ. ಹೌದು ಹೌದು, ಮೊದಲನೇ ಮೊದಲನೇದು ಬರವಣಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿನ್ನ ಮುಂದೆ ಮುಂದೆ ಬೇರೆ ಬೇರೆಯವರು ಬರೆಸ್ತಾರೆ, ಅದನ್ನು ಬೇರೆ ಬೇರೆಯವರು ಅದನ್ನು ಅಳವಡಿಸ್ಕೊಳ್ತಾರೆ.
ಅಂದರೆ ಅಕ್ಷರಗಳು ಹುಟ್ಟಿದ್ದೇ ಒಂಥರ ಧರ್ಮ ಪ್ರಚಾರಕ್ಕೆ ಅನ್ನೋ ಥರ.
ಹೌದು, ಧರ್ಮ ಪ್ರಚಾರಕ್ಕೆ ಬಳಸ್ಕೊಂಡಿದ್ದವನು. ಹೌದು, ಧರ್ಮ ಪ್ರಚಾರಕ್ಕೆ ಬಳಸ್ಕೊಂಡಿದ್ದ.
ಓಕೆ.